ಹತ್ತು ಮಕ್ಕಳು ವಿದ್ಯಾರ್ಥಿಗಳಿದ್ರು ಕೂಡ ಸರ್ಕಾರಿ ಶಾಲೆಯನ್ನು ಮುಚ್ಚಬಾರ್ದು ಅಂತಕ್ಕಂಥ ಒಂದು ನಿಯಮ ಜಾರಿ ಮಾಡಿದ್ದಾರೆ. ಅದಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಶಾಲೆನ ನಡೆಸುವುದೇ ಆದರೆ ಕೋಟ್ಯಾಂತರ ರೂಪಾಯಿ ಬರ್ಡನ್ ಆಗ್ತದೆ ಅಂತೇಳಿ, ಆ ಮಕ್ಕಳಿಗೂ ತೊಂದರೆ ಆಗಬಾರ್ದು ಅಂತೇಳಿ ಪಕ್ಕದ ಶಾಲೆಗೆ ಆ ಮಕ್ಕಳನ್ನ ಕಳಿಸ್ತಕ್ಕಂಥ ಬದಲಿ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಾ ಇದೆ. ಇನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ತಾವೇನು ಹೇಳಿದ್ರಿ, ಇದ್ರ ಬಗ್ಗೆ ಈಗಾಗಲೇ ಭಾಳ ದೊಡ್ಡ ಹೆಜ್ಜೆ. ಸರ್ಕಾರ ಏನು ಈ ವಂತಿಕೆ ವಸೂಲಿ ಇತ್ತು, ಬಡ್ಜೆಟೆಡ್ ಶಾಲೆಗಳು ಅಂತಾರೆ. ಬಡ್ಜೆಟೆಡ್ ಶಾಲೆಗಳು ಅಂತ ಹೇಳಿದರೆ ಅವು ಎರಡು ಲಕ್ಷ ಮೂರು ಲಕ್ಷ ವಂತಿಕೆ ಪಡಿತಕ್ಕಂಥ ಶಾಲೆಗಳಲ್ಲ ಅವು, ಕಾಲೇಜುಗಳಲ್ಲ ಅವು. ಇವೆಲ್ಲ ಎರಡು ಲಕ್ಷ ಮೂರು ಲಕ್ಷ ಬಡ್ಜೆಟೆಡ್ ಶಾಲೆಗಳಂದರೆ ಇವತ್ತೆಲ್ಲ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಈ ಮಾದರಿನಲ್ಲಿ ಅವರು ವಂತಿಕೆಯನ್ನು ತೆಗೆದುಕೊಂಡು ಅವ್ರಿಗೆ ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಂಡು ಮಾಡ್ತಕ್ಕಂಥದ್ದು. ಇದಕ್ಕೆ ಈಗಾಗಲೇ ಸರ್ಕಾರ ನಿಯಮ ರೂಪಿಸಿದೆ. ಪ್ರತಿಯೊಂದು ಶಾಲೆಗಳು ಕೂಡ ಬಡ್ಜೆಟೆಡ್ ಶಾಲೆಗಳು ಇರ್ಬೋದು, ಎಲ್ಲ ಇರ್ಬೋದು, ನೀವು ಪಡಿತಕ್ಕಂಥ ವಂತಿಕೆಯನ್ನು ಮೊದಲೇ ಅಡ್ಮಿಷನ್ ಮೊದಲೇ ಪ್ರಚುರಪಡಿಸಬೇಕು ನಿಮ್ಮ ಕಚೇರಿನಲ್ಲಿ, ಕಾಲೇಜಲ್ಲಿ, ಶಾಲೆಗಳಲ್ಲಿ ಎಲ್ಲ. ಅದಕ್ಕಿಂತ ಹೆಚ್ಚು ಶುಲ್ಕ ಪಡಿಬಾರ್ದು ಅಂತಕ್ಕಂಥ ಸರ್ಕಾರ ನಿಯಮ ರೂಪಿಸಿದೆ. ಅದರಂತೆ ಇವಾಗ ಎಲ್ಲವೂ ನಡೀತಾ ಇದೆ. ಆದರೆ ಭಾಳ ಸಿ ಬಿ ಎಸ್ ಸಿ ಅವು ಇವು ನ್ಯಾಷನಲ್ಲು ಇಂಟರ್ನ್ಯಾಷನಲ್ಲು ಅಂತಕ್ಕಂಥದ್ದು ಚೈತನ್ಯ ಇಂಥವ್ರು ಕಡೆ ಹೋಗ್ತಾರೆ ಜನ, ಮೂರು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಡೊನೇಷನ್ ಕೊಡ್ತಾರೆ. ಅಂಥ ಶಾಲೆಗಳ ಬಗ್ಗೆ ಅವು ಕೇಂದ್ರ ಸರ್ಕಾರದ ಅನುಮತಿ ಮೇಲೆ ನಡೀತಾ ಇರ್ತಕ್ಕಂಥದ್ದು. ಅಂಥ ಸರ್ಕಾರದ ಮೇಲೆ ಕೂಡ ರಾಜ್ಯ ಸರ್ಕಾರ ಒಂದು ಹೊಸ ನಿಯಮ ತೆಗೆದುಕೊಂಡು ಬಂದು ನಿಯಂತ್ರಣ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ.